ಇಂದು ಮಾರ್ಚ್ 12ನೇ ತಾರೀಕು. ಮರುಳ ಮುನಿಯನ ಕಗ್ಗ ದರ್ಶನ ನನ್ನ ಪುಸ್ತಕದಿಂದ ಆಯ್ದ ಮುಕ್ತಕಗಳ ನಿವೇದನೆ. ಇವು ಮತ್ತಿವು ಜೀವನ ಕುರಿತೇ, ಗಾಡ್ ದೇವರು ಮತ್ತು ಜೀವನ ಕುರಿತಂಥ ಗಾಢವಾದ ಚಿಂತನೆಯ ಮುಕ್ತಕಗಳು. ಒಂದನೇದ್ದು ಮುಕ್ತಕ 762. ಇದರಲ್ಲಿ ದೇವರಿದ್ದಾನೆಯೇ, ಆ ಇದ್ದು ಏನು ಸಾಕ್ಷಿ ಅದಕ್ಕಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮಾಡಿ ಏನು ಹೇಳಿದ್ದಾರೆ ಎಂಬುದನ್ನು ಇಲ್ಲಿ ನಾವು ನೋಡುವ. ದೇವರೆನು ಒಂದು ಬೇರಿದ್ದೊಡೆ ನಿರದೊಡೇನ್, ಜೀವನವ ದೈವ ಮಹಿಮೆಗೆ ಸಾಕ್ಷಿಯಲ್ತೆ, ತೀವಿ ಸೌಂದರ್ಯ ಗಾಂಭೀರ್ಯಗಳಿಂಬಾಳಿ ದೇವ ಸಮನೆನಿಸು ನೀ ಮರುಳ ಮುನಿಯ. ದೈವ ಮಹಿಮೆ, ದೇವರ ಮಹಿಮೆ, ತೀವಿ ತುಂಬಿ, ದೇವರು ಎನ್ನುವ ಒಂದು ಬೇರೆ ಇರ್ದೊಡೆಯೇ ಇರದೊಡೆಯೇನ್, ಜೀವನವೇ ದೇವ ಮಹಿಮೆಗೆ ಸಾಕ್ಷಿ ಅಲ್ತೇ, ತೀವಿ ಸೌಂದರ್ಯ ಗಾಂಭೀರ್ಯಗಳಂಬಾಳಿ ದೇವ ಸಮನೆನಿಸು ನೀ ಮರುಳ ಮುನಿಯ. ದೇವರು ಎಂದು ನಾವು ಗುರುತಿಸುವ ಆ ಬೇರೆ ಒಂದು ಶಕ್ತಿ ಇದ್ದರೇನು, ಇಲ್ಲದಿದ್ದರೇನು, ಮನುಷ್ಯನ ಜೀವನವಿದೆಯಲ್ಲ, ಇದೇ ದೇವರ ಮಹಾಶಕ್ತಿಗೆ ಒಂದು ಸಾಕ್ಷಿ, ಸಾಕ್ಷಿಯಲ್ಲವೇ? ಸುಂದರವೂ ಗಂಭೀರವೂ ಆದ ಬದುಕನ್ನು ನಿರ್ವಹಿಸು, ಮಾಡುತ್ತಾ ಇರೋ. ನಿನ್ನ ಶ್ರೇಷ್ಠ ಬದುಕಿನಿಂದ ನೀನೇ ದೇವರಿಗೆ ಸಮನಾಗುತ್ತಿ. ಅದ್ಭುತ ಚಿಂತನೆ. What if an entity called God exists or not? Is not this life a living proof of God's greatness? Live a full life with great grace and grandeur and grow high to the stature of God. ಮರುಳ ಮುನಿಯ. ಅದ್ಭುತ ಅಲ್ಲ?
ನೆಕ್ಸ್ಟು ಮುಂದೆ ಅದೇ ವಿಚಾರ, ಜೀವನ, ಜೀವದ ಬಗ್ಗೆ. ಜೀವತಾಂ ಬ್ರಹ್ಮದೈಶ್ಚರ್ಯವದ ಗೌರವಿಸು, ಜೀವದಶೆಯುಚ್ಚ ನೀಚಗಳ ನೀನರಿತು, ಜೀವಿತೋದ್ಧೃತಿಯ ನಾದನಿತನಾಗಿಸೆಲ್ಲರ್ಗೆ, ಜೀವಸಾಹ್ಯವೇ ಧರ್ಮ ಮರುಳ ಮುನಿಯ. ಜೀವದತೆ, ಜೀವದ ಸ್ಥಿತಿ, ಜೀವಿತೋದ್ಧೃತಿ ಜೀವನದ ಉದ್ಧಾರ, ಆದನಿತ ಎಷ್ಟು ಸಾಧ್ಯವೋ ಅಷ್ಟು ಸಾಹ್ಯ ಸಹಾಯ. ಜೀವತಾಂ ಬ್ರಹ್ಮದ ಐಶ್ವರ್ಯ ಅದ ಗೌರವಿಸು, ಜೀವದಶೆಯ ಉಚ್ಚ ನೀಚಗಳ ನೀನ್ ಅರಿತು, ಜೀವಿತ ಉದ್ಧೃತಿಯನ್ ಆದನಿತು ಆಗಿಸು ಎಲ್ಲರ್ಗೆ, ಜೀವಸಾಹ್ಯವೇ ಧರ್ಮ ಮರುಳ ಮುನಿಯ. ಜೀವನು ಬ್ರಹ್ಮವಸ್ತುವಿನ ಭಾಗ್ಯಸ್ವರೂಪ. ಜೀವ ಚೈತನ್ಯವನ್ನು ಗೌರವಿಸೋ. ಜೀವನದ ಉನ್ನತಿ ಅವನತಿಗಳೆಂದರೇನು, ಇವು ಹೇಗೆ ಪ್ರಾಪ್ತವಾಗುತ್ತವೆ ಎಂಬುದನ್ನು ತಿಳಿದು ಗರಿಷ್ಠವಾಗಿ ಸಾಧ್ಯವಿರುವ ಸಾಕಷ್ಟು ಜನರ ಸಲುವಾಗಿ ಅವರ ಉದ್ಧಾರಕ್ಕಾಗೂ ನಿನ್ನ ಉದ್ಧಾರಕ್ಕಾಗೂ ಪ್ರಯತ್ನ ಮಾಡು. ಎಲ್ಲರಿಗೆ ಪ್ರಯತ್ನ ಮಾಡು. ಸಹಜೀವಿಗಳಿಗೆ ಸಹಾಯವನ್ನು ಒದಗಿಸುವುದೇ ಧರ್ಮ. Soul is wealth of Brahma and you should respect it. Understanding the rise and fall of the soul, help all as much as you can to elevate their souls to excellence. Helping other beings itself is dharma, ಮರುಳ ಮುನಿಯ. ಮತ್ತೆ ಅದೇ ಒಂದು ನಿಶ್ಚಯದ ನುಡಿಯನ್ನು ನಾವು ಕೇಳಿದ್ವಿ. ಇನ್ನೊಂದು ಅದ್ಭುತವಾದ ಉಪದೇಶವನ್ನು ಅವರು ಮಾಡ್ತಾ ಇದ್ದಾರೆ, ವಾಸ್ತವಿಕ ಉಪದೇಶ. ಕಲಬೆರಕೆ ಕಲಬೆರಕೆ ಜೀವಗತಿಯೊಳ್ಳಿತಲ್ಲದದುಗಳ ಬೆರಕೆ, ಬೆಳಕು ನೆರಳಿನ ಬೆರಕೆ ಹುಳಿಸು ಸಿಹಿ ಬೆರಕೆ, ತಿಳಿವು ಮಬ್ಬಿನ ಬೆರಕೆ ಕೊಳಕ ಚೊಕ್ಕಟ ಬೆರಕೆ, ಕಲಿಸೈಸಲ ಉಭಯವನು ಮರುಳ ಮುನಿಯ. ಕಲಬರಿಕೆ ಮಿಶ್ರಣ, ಅಲ್ಲದುಗಳ್ ಒಳಿತು ಅಲ್ಲದುದು, ಹುಳಿಸು ಹುಳಿ, ಸಹಿಸಲು ಸಹಿಸಲು. ಕಲಬರಿಕೆ ಜೀವಗತಿ ಒಳಿತು ಅಲ್ಲದುಗಳ ಬೆರಕೆ, ಬೆಳಕು ನೆರಳಿನ ಬೆರಕೆ ಹುಳಿಸು ಸಿಹಿ ಬೆರಕೆ, ತಿಳಿವು ಮಬ್ಬಿನ ಬೆರಕೆ ಕೊಳಕ ಚೊಕ್ಕಟ ಬೆರಕೆ, ಕಲಿ ಸಹಿಸಲು ಉಭಯವನು ಮರುಳ ಮುನಿಯ.
ಜಗತ್ತಿನಲ್ಲಿ ಈ ವ್ಯವಹಾರ, ಜೀವನದ ವ್ಯವಹಾರ ಏನದಲ್ಲ, ಒಂದು ಮಿಶ್ರಣವಾಗಿದೆ. ಕಲಬೆರಕೆ ಇದೆ ಅದರಲ್ಲೇ. ಅದರಲ್ಲಿ ಒಳಿತೂ ಇದೆ, ಕೆಡಕೂ ಇದೆ, ಬೆಳಕೂ ಇದೆ, ನೆರಳೂ ಇದೆ, ಹುಳಿನೂ ಇದೆ, ಸಿಹಿನೂ ಇದೆ. ಇವೆಲ್ಲ ಜೀವನದಲ್ಲಿ ಬೆರೆತು ಇವೆ. ಜೀವಗತೆಯಲ್ಲಿ ತಿಳಿವೂ ಇದೆ, ಅರೆಜ್ಞಾನ ಮಬ್ಬು ಗತ್ತಲೆಯೂ ಇದೆ, ಶುಚಿಯೂ ಇದೆ, ಕೊಳಕೂ ಇದೆ. ಈ ಎಲ್ಲವನ್ನು ಸಹಿಸಿಕೊಂಡು ಚೆನ್ನಾಗಿ ಬದುಕಲು ಕಲಿ. ವಾಸ್ತವಿಕವಾದ ಒಂದು ಬೋಧನೆ ಇಲ್ಲಿದೆ. The course of life is a mixture, the mixture of good and evil, a mixture of light and shade, mixture of soul and sweetness, mixture of knowledge and ignorance, a mixture of clean and the unclean. Learn to endure both, ಮರುಳ ಮುನಿಯ. ಇನ್ನು ಇವತ್ತಿನ ನಾಲ್ಕನೆಯದು ಒಂದು ಅದ್ಭುತವಾದ ಅಧ್ಯಾತ್ಮದ ದೃಷ್ಟಿಕೋನ, ಅನುಭವ. ಆ ಜೀವನದಲ್ಲಿ ಯಾವುದನ್ನು ಅನುಭವಿಸಬೇಕು ಅದನ್ನು ಹೇಳ್ತಾ ಇದ್ದಾರೆ. ಪೂರ್ವಜನ್ಮದ ಕರ್ಮವನು ಅನುಭವಿಸಲಹುದೀಗ, ಭಾವಿ ಕಾಲವು ಮಿಹುದು ಶೇಷ ಮಿಕ್ಕಿರಲು, ಜೀವಕ್ಕೆ ಹಿಂದುಂಟು ಮುಂದುಂಟು ಮುಗಿವಿಲ್ಲ, ಆವಗಂ ನೆನೆದು ಬಾಳ್ ಮರುಳ ಮುನಿಯ. ಭಾವಿ ಕಾಲ ಅಂದ್ರೆ ಮುಂದಿನ ಜನ್ಮಗಳ ಕಾಲ ಅಂತ. ಶೇಷ ಅಂದ್ರೆ ಉಳಿಕೆ, ಮಿಕ್ಕಿರಲು ಅಂದ್ರೆ ಉಳಿದಿರಲು, ಆವಗಂ ಯಾವಾಗಲೂ. ಪೂರ್ವಜನ್ಮದ ಕರ್ಮಮಂ ಅನುಭವಿಸಲು ಇಹುದು ಈಗ, ಭಾವಿ ಕಾಲವೂ ಇಹುದು ಶೇಷ ಮಿಕ್ಕಿರಲು ಜೀವಕ್ಕೆ ಹಿಂದುಂಟು ಮುಂದುಂಟು ಮುಗಿಯೂ ಇಲ್ಲ. ಆವಗಂ ನೆನೆದು ಬಾಳ್ ಮರುಳ ಮುನಿಯ. ಈ ಜನ್ಮದಲ್ಲಿ ಈಗ ನಾವು ಪೂರ್ವಜನ್ಮದ ಕರ್ಮಫಲವನ್ನು ಅನುಭವಿಸಬೇಕಾಗಿದೆ. ಪೂರ್ವಕರ್ಮವನ್ನು ಈ ಜನ್ಮದಲ್ಲಿ ಅನುಭವಿಸಿ ಮುಗಿಸಲಾಗದಿದ್ದಲ್ಲಿ ಮುಂದಿನ ಜನ್ಮದಲ್ಲೂ ಅದನ್ನು ಅನುಭವಿಸಬೇಕಾಗಬಹುದು. ಹೀಗೆ ಜೀವಕ್ಕೆ ಪೂರ್ವಜನ್ಮವೂ ಇದೆ, ಉತ್ತರ ಜನ್ಮವೂ ಇದೆ. ಜೀವಕ್ಕೆ ಕೊನೆ ಎಂಬುವುದು ಇಲ್ಲ. ಈ ಸತ್ಯವನ್ನು ನೆನಪಿನಲ್ಲಿಟ್ಟುಕೊಂಡು ಜೀವಿಸು, ಬದುಕು. ಜೀವವು ಸರ್ವಕರ್ಮಗಳಿಂದ ಮುಕ್ತವಾದರೆ ಅನಂತ ಬ್ರಹ್ಮವಸ್ತುವಿನಲ್ಲಿ ಲೀನವಾಗುತ್ತದೆ. ಜೀವನು ಅಮೃತಾತ್ಮನೇ ಆಗಿರುತ್ತಾನೆ, ಆಗುತ್ತಾನೆ.
You should experience the fruit of karma of your past lives. You have your future lives if any balance still remains. A soul has a past, a future, but it has a no end. Keep this in mind always and live. ಮರುಳ ಮುನಿಯ. ಈ ಅದ್ಭುತವಾದಂಥ ಜೀವನ ಕುರಿತಂಥ ನಾಲ್ಕು ಮುಕ್ತಕಗಳು, ಇವುಗಳ ನಿವೇದನೆ. ನಾವು ಮುಕ್ತಾಯಕ್ಕೆ ಬಂದಿದ್ದೇವೆ. ನಾಳೆ ಎರಡು ಹೇಳಿ, ಇನ್ನೂ ಕೆಲವು ವಿಷಯಗಳನ್ನು ಹೇಳಿ, ಇನ್ನೊಂದು ನಾಲ್ಕೈದು ದಿವಸ ಮುಂದುವರಿಸ್ತೇನೆ ಮತ್ತೆ. ನಮಸ್ಕಾರ.